ಚಿಕ್ಕವರಿಗೆ ಹಾಯ್, ದೊಡ್ಡವರಿಗೆ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬೆಣ್ಣೆ ದೋಸೆ ಸವಿಬೇಕಂದ್ರೆ ದಾವಣಗೆರೆಗೆ ಹೋಗ್ಬೇಕಂತ ಏನಿಲ್ಲ. Bagalkot ಜಿಲ್ಲೆಯ Mahalingpur ನಗರದಲ್ಲಿ ಕೂಡ ದಾವಣಗೆರೆ ಥರಾನೇ ಬೆಣ್ಣೆ ದೋಸೆ ಸವಿಬಹುದು. ಹೇಗೆ ಅಂತೀರಾ? ಇಪ್ಪತ್ತೆರಡು ವರ್ಷದಿಂದ ಬೆಣ್ಣೆ ದೋಸೆ ಮಾಡಿಕೊಂಡು ಬಂದಿರುವ ಕಬ್ಬೂರ್ ಮಠ ಅವರ ದಾವಣಗೆರೆ ಬೆಣ್ಣೆ ದೋಸೆ ಹಾಗೂ ತಟ್ಟೆ ಇಡ್ಲಿ ಸೆಂಟರ್ನಲ್ಲಿ, ಚೆನ್ನಮ್ಮ ಸರ್ಕಲ್ ಪಕ್ಕದಲ್ಲಿರುವ P K P S underground ಕಾಂಪ್ಲೆಕ್ಸ್ನಲ್ಲಿ ಮಾಲೀಕರಾದ ಕಬ್ಬೂರ್ ಮಠ ಅವರನ್ನು ಪರಿಚಯ ಮಾಡಿಕೊಡ್ತೀನಿ ಮತ್ತು ಅವ್ರ ಹಿನ್ನೆಲೆ ಏನಂತಂದು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ Foodriders ಚಾನಲ್ಗೆ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆಗಿದ್ದು ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಗೆ ಧನ್ಯವಾದಗಳು. ನಮಸ್ಕಾರ
ನಮಸ್ಕಾರ ಸರ್, ನಮ್ದು ಒಂದು ಹರಿಹರ ಸರ್. ಆ, ಈ ಉದ್ಯೋಗ ಮಾಡಕ್ಕೆ ನಾವು ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯ್ತು ರೀ. ಇಪ್ಪತ್ತೆರಡು ವರ್ಷ ಅಂತಂದ್ರೆ ನಾವು ಬೇರೆ ಹತ್ರ ಏನು ಕೆಲಸ ಕತ್ತಿಲ್ಲ, ನಮ್ದೇ ಸ್ವಂತ ಹೋಟೆಲ್ ಇತ್ತು. ನಮ್ದು ಫ್ಯಾಮಿಲಿಯಲ್ಲಿ ಮೂರು ಜನ ಅಣ್ತಂದಿರಿ, ನಾಲ್ಕು ಜನ ಇದೀವಿ, ಮೂರು ಜನ ಇದೇ ಉದ್ಯೋಗ ನಾವು. ಆ, ನಮಗೆ ಊರಲ್ಲೆಲ್ಲ ಎಸ್ಪೆಷಲಿ ಏನಂತಾರೆ ಅಂದ್ರೆ ದೋಸೆ ವಂಶಸ್ಥರನ್ನ ಅಂತಾರ. ಹೇಳ್ಬೇಕಂದ್ರೆ ಏನಂತಂದ್ರು ದೋಸೆ ವಂಶಸ್ಥರು ಅಂತಾರೆ. ಯಾವ ಮದುವೆ ಗಿದುವೆ ಇದ್ದಪ್ಪ ಅಂತ ಹೇಳಿದ್ರೆ ಆ ಕಬ್ಬೂರ್ ಮಠ ಅಂತ ಅನ್ನಂಗಿಲ್ಲ, ದೋಸೆ ವಂಶಸ್ಥರು ಅಂತಾನೆ ಅಂತಾರೆ. ಹಾಗಾಗಿ ನಮ್ದು ಬೆಣ್ಣೆ ದೋಸೆ ಬಹಳ ಫೇಮಸ್. ಈ ಇಪ್ಪತ್ತೆರಡು ಎರಡು ವರ್ಷದಿಂದ ಇದೇ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇದೀವಿ. ನಮ್ದು ಅದರಲ್ಲಿ ಏನಿದೆ ಅಂತಂದ್ರೆ ಎಲ್ಲ ನಾವೇ ರೆಡಿ ಮಾಡ್ಕೊಳ್ಳೋದು, ಹೊರಗಡೆಯಿಂದ ಏನು ತರಲ್ಲ. ಆಮೇಲೆ ಯಾವುದೇ ತರನಾದ ನಾವು ಟೇಸ್ಟಿಂಗ್ ಪೌಡರ್ ಆಗಲಿ, ಇವು ಕೆಮಿಕಲ್ಸು ಉಪಯೋಗ ಮಾಡಿ ಅಂತಂದು ಆ ಪೌಡರ್ ಆಗಲಿ ಮಾಡಂಗಿಲ್ಲ.
ಇಲ್ಲಿ ಏನು ಚಲೋ ಇರ್ತೈತೆ ರೀ?
ಬೆಣ್ಣೆ ದೋಸೆ, ಇಡ್ಲಿ, ತಟ್ಟೆ ಇಡ್ಲಿ
ಹಾಂ ರೀ. ಹಾಂ, ಯಾಕೆ ಬೆಣ್ಣೆ ದೋಸೆ ಅಷ್ಟು ಸ್ಪೆಷಲ್ ಇರುತ್ತಾ ಇಲ್ಲಿ?
ಸ್ಪೆಷಲ್.
ಹೆಂಗೆ ರೀ? ನೀವು ಎಷ್ಟು ದಿವಸ ಆಯ್ತು ಇಲ್ಲಿ ಬರಾಕತ್ತ?
ಇದು ಇಟ್ಟಾಗಿಂದ ಬರತ್ತೀವಿ ನಾವು ಹೋಟೆಲ್ ಇವಾಗ ಚಲೋ ಐತಿ, ಅವಾಗಿಂದ ಬರ.
ಹೌದಾ? ಡೈಲಿ?
ಆನಂತರ ನಮ್ದು ಇನ್ನೊಂದು ಏನಿದೆ ಅಂದ್ರೆ ಸ್ಪೆಷಲ್ಲು, ನಾವು ಗ್ಯಾಸ್ ಒಲೆಯಲ್ಲಿ ಮಾಡಲ್ಲ, ಇದು ಕಟ್ಟಿಗೆ ಒಲೆ ಇದೆ. ಈ ಸೌದೆ ಒಲೆಯಲ್ಲಿ ಮಾಡಿದ್ರೆ ದೋಸೆ ಸ್ವಲ್ಪ ಟೇಸ್ಟ್ ಡಿಫ್ರೆಂಟೇ ಇರ್ತದೆ. ಆಮೇಲೆ ನಮ್ಮ ದೋಸೆ ಏನಿದೆ ಅಂದ್ರೆ ಭಾಳ ತುಂಬಾ ಸ್ಮೂತ್ ಬರ್ತದೆ, ಬಾಯಲ್ಲಿಟ್ಟರೆ ಕರಗಬೇಕು.
ಯಾವ್ಯಾವ ದೋಸೆ ಮಾಡ್ತೀರಾ ನೀವು?
ನಮ್ಮಲ್ಲಿ ಬೆಣ್ಣೆ ದೋಸೆ, ಮಸಾಲೆ ದೋಸೆ, ಓಪನ್ ದೋಸೆ, ಆನಿಯನ್ ಉತ್ತಪ್ಪ ಅಂತ ಮಾಡ್ತೀವಿ, ಮೈಸೂರು ಮಸಾಲೆ ಮಾಡ್ತೀವಿ. ಅದರಲ್ಲಿ ಸ್ಪೆಷಲ್ ಅಂದ್ರೆ ದಾವಣಗೆರೆ ಸ್ಪೆಷಲ್ ಓಪನ್ ದೋಸೆ ಅಂತ ತುಂಬಾ ಚೆನ್ನಾಗಿರ್ತದೆ, ಖಾರವಾಗಿರ್ತದೆ, ಟೇಸ್ಟಿಯಾಗಿರ್ತದೆ. ಆಮೇಲೆ ಬೆಣ್ಣೆ ಮತ್ತೊಂದಂದ್ರೆ ಬೆಣ್ಣೆ ನಾವು ಏನ್ ಮಾಡ್ತೀವ್ರಿ, ಇದು ಅಲ್ಲಿ ಲೋಕಲ್ ಬೆಣ್ಣೆ ನಾವು ತರಲ್ಲ, ಹಳ್ಳಿಯಿಂದಾನೇ ತರಿಸ್ತೀವಿ ನಾವು ಬೆಣ್ಣೆ, ಹಿಂಗ್ ರೈತರ ಹತ್ರ. ಇಲ್ಲಿ ಪಕ್ಕ ಸಂಗನಟ್ಟಿ ಅಂತ ಐತೆ, ಕೇಸರಗೊಪ್ಪ ಅಂತ ಐತೆ, ಹಿಂಗೆ ನಂದಗಾಂವಲ್ಲಿ ಇದ್ದಾರೆ, ನಮ್ಮ ಮಾರಾಪುರ ಮಧುಬಾಯ್ ಅವರು, ಒಟ್ಟ ಒಂದು ನಾಲ್ಕೈದು ಜನ ಹಿಂಗ ದೊಡ್ಡ ದೊಡ್ಡ ರೈತರದು ಕಾಂಟ್ಯಾಕ್ಟ್ ಇದ್ದಾರೆ. ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ನಮಗೆ ಎಷ್ಟು ಬೇಕೋ ಅಷ್ಟು ಬೆಣ್ಣೆನ ಡೈಲಿ ತಂದು ಕೊಡ್ತಾರೆ. ಆಮೇಲೆ ಒಂದ್ ಇವತ್ತು ತಗೊಂಡದ್ ಬೆಣ್ಣೆ ನಾವು ನಾಳೆಗೆ ಅಂತ ಉಪಯೋಗಿಸಲ್ಲ, ಇವತ್ತು ಎಷ್ಟು ಬೇಕೋ ಅಷ್ಟು ಬೆಣ್ಣೆ ಇವತ್ತು ತರಿಸ್ತೀವಿ ನಾವು ಕಡೆಗೆ.
ಸರ್ ನಮಸ್ತೆ ಸರ್.
ನಿಮಗೆ ಇಲ್ಲಿ ಒಳ್ಳೇದು ಯಾವ್ದು ಅನ್ಸಿದೆ ತಿನ್ನಕ್ಕೆ?
ಬೆಣ್ಣೆ ದೋಸೆ.
ಬೆಣ್ಣೆ ದೋಸೆ ಹೇಗಿರುತ್ತೆ ರೀ? ಎಲ್ಲ ಫ್ಯಾಮ್ಲಿ ಕೂಡಿಸಿ ಬರ್ತೀರಾ ಸರ್ ನೀವು? ಅವಿ ಹೇಗಿರುತ್ತಮ್ಮ?
ಹಿಂಗೆ ಸೇರದ ಏಟ್ ಸೇರದ ಬೆಣ್ಣೆ ದೋಸೆ, ಸಾದಾ ದೋಸೆ ಪಟ್ಟು ಚಲೋ ಇರ್ತದೆ.
ಬೆಣ್ಣೆ ಪಟ್ಟೆ ಚಲೋ ಇರುತ್ತೆ ಸರ್. ನಿಮ್ಗೆ ಚೆನ್ನಾಗಿ ಅನ್ಸಿದ್ರಿ? ವೀಕ್ಲಿ ಒಮ್ಮೆ ನೀವು ಎದ್ದೇ ಇರ್ತೀರ? ಹೌದ್ರಿ. ನಿಮ್ಮದು ಸಮಯ ಎಷ್ಟು, ಎಷ್ಟಕ್ಕೆ ಪ್ರಾರಂಭ ಆಗುತ್ತೆ?
ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೂ ಇರ್ತದೆ. ಆಮೇಲೆ ಪಡ್ಡು ಮಾಡ್ತೀವಿ ಅದ್ರ ಜೊತೆಗೆ, ಮಸಾಲೆ ಪಡ್ಡು ಅಂತ. ಅದು ಬಹಳ ಸಾಫ್ಟ್ ಆಗಿರ್ತದೆ, ತುಂಬಾ ಟೇಸ್ಟಿಯಾಗಿರ್ತದೆ. ಅದು ಜನ ತಿಂದವ್ರು ಹೇಳ್ತಾರೆ, ಇಲ್ಲ ರೀ ನಾವು ಈ ಮಾಲಿಂಗ್ಪುರದ ಪಡ್ಡೆ ತಿಂದಿದ್ದಿಲ್ಲ, ನೀವು ಬಂದ್ಮೇಲೆ ಪಡ್ಡು ಅಂತ ಗೊತ್ತಾಗಿದ್ದು, ಇಷ್ಟು ಚೆನ್ನಾಗಿರೋ ಪಡ್ಡು ತಿಂದಿಲ್ಲ ಅಂತ ಹೇಳ್ತಾರೆ.
ಮತ್ತು ನಿಮ್ಮ ಇಡ್ಲಿ ಬಗ್ಗೆನೂ ಭಾಳ ಜನ ಭಾರಿ ಅಭಿಪ್ರಾಯ ಕೊಡ್ತಾರೆ. ಅದ್ರಾಗ ಸ್ಮೂತ್ ಅದ, ಭಾಳ ಸ್ಮೂತ್ ಅದಾವ ಅಂತ.
ಇಲ್ಲಿ ಅಂತಂದ್ರೆ ನಾವ್ ಏನ್ ಮಾಡ್ತೇವೆ, ರವೆ ಮಿಕ್ಸ್ ಮಾಡಲ್ಲ, ನಾವೇ ಅಕ್ಕಿ, ಅದಕ್ಕೂ ಬೇರೆ ಅಕ್ಕಿ ಬರ್ತದ್ರಿ. ಆ ಅಕ್ಕಿನ ನಾವು ನಾವೇ ರುಬ್ಕೋತೀವಿ, ನಮಗೆ ಯಾವ ರೀತಿ ಬೇಕು ಆ ಲೆವೆಲ್ ನಾವು ರುಬ್ಕ
ತಟ್ಟೆ ಇಡ್ಲಿ.
ಮತ್ತೆ ಇದು ಬೆಣ್ಣೆ ದೋಸೆ, ಬೆಣ್ಣೆ ದೋಸೆ
ಬೆಣ್ಣೆ ದೋಸೆ ಸಖತ್ತಾಗಿರುತ್ತೆ. ಅದನ್ನ ತಿಂಡಿ ನಾವು ಅಂದ ಆದ್ರೆ ನಂಗೆ ತಟ್ಟೆ ಇಡ್ಲಿ ಅಂದ್ರೆ ಭಾಳ ಇಷ್ಟ. ಅದೇ ಅದೇನ ಈ ಹೋಟೆಲ್.
ಅಂತೀವಿ.
ನಿಮ್ಮದೇ ಸ್ವಂತ ಇದು ಇದೆನಾ?
ಗ್ರೈಂಡರ್ ಇದೆ. ಆಮೇಲೆ ಅಕ್ಕಿ ಬೀಸಾಕು ನಾವು ನಮ್ಮದೇ ಸ್ವಂತ ಗಿರಣಿ ಇದೆ, ನಮ್ಮದೇ ಆದ ಸ್ವಂತ ಗಿರಣಿ ಇದು.
ಹಾಂ ಹಾಂ. ಓಹೋ.
ಹಾ, ನಾವು ಇದ್ರನ್ನೇ ಎಲ್ಲ ಹಿಟ್ಟು ರೆಡಿ ಮಾಡ್ತೇವೆ, ಬೀಸೋದಾಗ್ಲಿ ಇದರಲ್ಲೇನೆ.
ಹ್ಞೂ ಹ್ಞೂ
ಹಾ, ಗಿರಣಿಗೆ ಹೋಗಲ್ಲ. ಗಿರಣಿಗೆ ಹೋದ್ರೆ ಏನ್ ಮಾಡ್ತಾರೆ ಅವರು, ಸ್ವಲ್ಪ ದಪ್ಪ ಬೀಸ್ತಾರೆ, ದೋಸೆ ಕ್ವಾಲಿಟಿ ಕೆಡ್ತದೆ. ಹಾಗಾಗಿ ನಾವೇನ್ ಮಾಡ್ತೇವೆ, ನಮಗೆ ಯಾವ ಲೆವೆಲ್ ಬೇಕೋ ಅದನ್ನ ನಾವೇ ಇಲ್ಲಿ ರೆಡಿ ಮಾಡ್ತಾ ಇರ್ತೀವಿ.
ನಿಮ್ಮ ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ಒಂದ್ಸರಿ ನಮ್ಮದನ್ನ ಟೇಸ್ಟ್ ತಿಂದು ಹೋದವರು ಅವು ಒಂದು ದೋಸೆ ತಿಂದ್ರಪ್ಪ ಅಂತಂದ್ರೆ ನಾವು ಸುಮ್ಮನೆ ಇರ್ತೀವಿ, ಅವ್ರು ಮತ್ತೊಂದು ದೋಸೆ ತಿಂದ್ರಪ್ಪ ಅಂದ್ರೆ ಚೆನ್ನಾಗಿದೆ ಅಂತಂತೀವಿ ನಾವು ಅಷ್ಟೇ.
ಹಾಂ ಹಾಂ.
ಹಾ, ಯಾಕಂದ್ರೆ ನಂಗೆ ಮೊದಲೇ ಬಂದ್ರೆ ಒಂದು ದೋಸೆ ಯಾರು ತಿನ್ನಲ್ಲ, ಹಾ, ಎರಡು ಮೂರು ದೋಸೆ ತಿಂದೆ ಹೋಗೋರು.
ಹ್ಞೂ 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 ಬಂದು ಒಂದು ಸತ ಟ್ರೈ ಮಾಡಿ ನೋಡಬೇಕು ಹೊಸ ಜನ.
ಹಾ, ಹೊಸ ಜನಗಳು ಒಂದ್ಸರಿ ಟ್ರೈ ಮಾಡಿ ನೋಡಿದ್ರೆ ಒಂದ್ ದೋಸೆ ತಿಂದು ಮತ್ತೊಂದು ದೋಸೆ ತಿನ್ಬೇಕಪ್ಪ ಅಂತ ಅನ್ಸುತ್ತೆ.
ಸೊ
ಆ ಥರ ಈ ಥರ ದೋಸೆ ಏನಿದೆ ನಂದು ಈ Foodriders ಸಿಗುತ್ತೆ.
ಹಾಂ, ಮತ್ತೆ ಹೊರಗೆ ಹೊರಗೂ ಪ್ರೋಗ್ರಾಮ್ಗೂ ಕೊಡ್ತೀರಾ?
ನಾವು ಹೊರಗಡೆ ಪ್ರೋಗ್ರಾಮ್ ನೂರೈವತ್ತು ಎರಡ್ನೂರು ಜನ ಮೇಲೆ ಇತ್ತಪ್ಪ ಅಂತಂದ್ರೆ ಅಲ್ಲೇ ಹೋಗಿ ಮಾಡ್ಕೊಡ್ತೀವಿ.
ಅಲ್ಲೇ ಹೋಗಿ ಅಂತೀರ ಅವ್ರು?
ಇಡ್ಲಿ ಹೇಳಿದ್ರೆ ಇಡ್ಲಿ, ವಡ, ದೋಸೆ ಬೇಕಂದ್ರೆ ದೋಸೆ. ಹೊರಗಡೆ ಆದ್ರೆ ಬೇರೆ ದೋಸೆ ಮಾಡಲ್ಲ, ಬೆಣ್ಣೆ ದೋಸೆ ಒಂದೇ, ಯಾಕಂದ್ರೆ ಸ್ಪೆಷಲ್ ಇರ್ತದಲ್ಲ.
ಹಾಂ, ಹಾಗಾಗಿ ಅದನ್ನ ಒಂದೇ ಮಾಡ್ತೀವಿ. ಓಕೆ ಓಕೆ. ಕ್ರಿಸ್ಪಿ ಇದೆ, ಬೆಣ್ಣೆ ಪರಿಮಾಣ ಸೂಪರ್ ಬರ್ತಾ ಇದೆ, ಚಟ್ನಿ ಕಾಂಬಿನೇಷನ್ ಸೂಪರ್ ಇದೆ. ಸೂಪರ್. ಒನ್ ಟೈಮ್ ಬಂದು ತಿಂದು ನೋಡಿ ಗೊತ್ತಾಗುತ್ತೆ ಟೇಸ್ಟ್ ಹೇಗಿರುತ್ತೆ. ಸೂಪರ್.
ನಮಸ್ತೆ ಸರ್. ನಮಸ್ತೆ.
ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ತೆ.